ಒಂದೊಂದಕ್ಕೆ ಸುಸ್ತಾಯ್ತದಲ್ಲ ಗುರಿ ಹುಡುಗಿ. ಅತ್ತಿಗೆ ಊಟ ಕೊಡ್ಸ್ಬಿಡ್ಲಿ, ಇಲ್ಲೇ ತಿಂತೀಯ ಅತ್ತಿಗೆ? ದೊಡ್ಡ ಯಾರು ನಿಮ್ಮ ತಾತ ಕೊಡ್ತಾನೆ, ಇದು ಬರಲೇ. ಗೈಸ್, ಕಾಲೇಜ್ಗೆ ಹೋಯ್ತಾಳೆ, ಬತ್ತಾಳೆ, ಮಲ್ಕೋತಾಳೆ, ಇವೆಲ್ಲ ಇವೆಲ್ಲ ಇರ್ಬೇಕಲ್ವಾ, ಮಾಡಿಸ್ತೀವಿ ನೋಡಿ. ಹೆಂಗ್ ಹೊಡ್ತಾಳೆ ನೋಡಿ, ಕಪ್ಪೆ ಹೊಡ್ದಂಗೆ. ಎಷ್ಟು ಕುಡ್ದಿದೀಯ ಕುಡ್ಕಿ? ನಾಲ್ಕು quarter. Hi friends, welcome back to our YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಮಸ್ತಾಗಿದ್ದೀನಿ. ಅಂತೂ ಇಂತೂ guys, second P U C exam ಮುಗ್ದು ಒಂಥರ ಪೀಸ್ ಆಗಿದ್ದೀನಿ.
ಏ, ಇನ್ನೂ ಮುಗ್ದಿಲ್ಲ.
ಇನ್ನೂ ಎರಡಿದೆ ಗೈಸ್, ಅದೇ ಇಂಗ್ಲೀಷು ಸಿ ಎಸ್ ಇದೆ. ಆದ್ರೆ ಅದೆಲ್ಲ ನಮಗೇನು ಲೆಕ್ಕನೇ ಇಲ್ಲ ಗೈಸ್. ಇಷ್ಟು ದಿನ ಕಾಣಿಸ್ತಿರ್ಲಿಲ್ಲ ಅಂತ ಎಲ್ಲರೂ ನಮ್ಮ ಅಕ್ಕನ ಫ್ರೆಂಡ್ಸ್ ಎಲ್ಲ ಕೇಳ್ತೀರಂತೆ, ಅಷ್ಟೋ ಮಿಸ್ ಮಾಡ್ಕೋತಿದ್ನ. ಇನ್ನೆಲ್ಲ ಯಾರು ಮಿಸ್ ಮಾಡ್ಕೋಬೇಡಿ, ಇನ್ನು ಕಂಟಿನ್ಯೂಸ್ ಆಗಿ ಬರ್ತಾ ಇರ್ತೀನಿ ಗೈಸ್. ಇವತ್ತೇನು ಟಾಸ್ಕ್ ಅಂದರೆ, ನಮ್ಮ ಅಕ್ಕ ಫುಲ್ಲು ಏನೋ ಒಂದು ಅವಳು ಒಂಥರ ಗೈಸ್ ಹೋಗೋದು ಬರೋದು ಒಂದು ಎಲ್ಲ ಮಾಡ್ತಿದ್ಲು. ಅದಕ್ಕೆ ಮನೇಲೆ ಮಲಗಿರ್ತಾಳಂತ ಕರ್ಕೊಂಬಂದಿದ್ದೀನಿ ಲ್ಯಾಂಡ್ಗೆ. ಕ್ಯಾಮ್ರಾಮನ್ಸು ಲ್ಯಾಂಡ್ ತೋರಿಸಿ. ಲ್ಯಾಂಡಿಗೆ ಕರ್ಕೊಬಂದು ಫುಲ್ಲು ಇವತ್ತು ಫುಲ್ಲು ವರ್ಕೌಟ್ ಮಾಡ್ಸೋದೆ ಗೈಸ್, ಫುಲ್ಲು ಬೆವ್ರು ಇಳ್ಸೋದೆ, ಫುಲ್ಲು ರಗಡ್ ಕೊಟ್ಟಾಕ್ಬಿಡೋಣ. ಫಿಸಿಕಲ್ ಎಲ್ಲ Weak ಇದ್ದಾಳೆ ಫುಲ್. ಅದು ಹೇಳ್ತಾರಲ್ಲ, ತಿಂದು ತಿಂದು ಮಲ್ಕೊಳ್ಳೋರಿಗೆ ಹೆಂಗೆ ಗೊತ್ತು ಕೆಲಸ ಮಾಡೋದು. ಇವತ್ತು ತೋರಿಸ್ತೀನಿ ಗೈಸ್ ಏನು ಫಿಸಿಕಲ್ ಅಂದರೆ ಯಾವ ಥರ. ಮತ್ತು ನಮ್ಮ ಸ್ಪೋರ್ಟ್ಸಲ್ಲಿ ಯಾವುದೇ ಥರ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾರೋ ಆ ಥರ ನಮ್ಮ ಅಕ್ಕಂಗೆ ಒಂದು ಸ್ವಲ್ಪ ಕೊಡೋಣ ಅಂತ ಕರ್ಕೊಬಂದಿದ್ದೀನಿ. ಮತ್ತು ಇನ್ನೊಂದು ಮೇಯ್ನ್ ಪಾಯಿಂಟ್ಸ್ ಏನು ಹೇಳ್ಬೇಕಂದ್ರೆ ಗೈಸ್, ನಮ್ಮ ಅಕ್ಕನ ಕಾಲೇಜಲ್ಲಿ ಬಾಯ್ಸು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, thank you so much. Video ನೋಡೋದು ನೋಡ್ತೀರಾ, ಒಂಚೂರು ಸಬ್ಸ್ಕ್ರೈಬ್ ಆಗಿ ಬ್ರೋಸ್, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ಕೊತಾ ಇದ್ದೀನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಹೇಳ್ಬಿಡಿ ಆಯಿತಾ. ಬನ್ನಿ ಗೈಸ್, ಈಗ ಮಾಡ್ಸೋಣ. ಫುಲ್ಲು ಫುಲ್ಲು ಬಿಸಿಲು ಎಲ್ಲ ಫುಲ್ಲು ನೆತ್ತಿ ಮೇಲೆ ಬರ್ತೈತೆ. ನಾವೇ ಸ್ಪೋರ್ಟ್ಸ್ ಪರ್ಸನ್ ಆಗಿ ನಮಗೆ ಒಂಥರ ಬಿಸಿಲು. ಈ ಸೆಕೆಗಾಲದಲ್ಲೆಲ್ಲ ಮಾಡೋಕ್ಕಾಗಲ್ಲ ಗೈಸ್, ಆದರೂ ಮಾಡಲೇಬೇಕು, ಮಾಡಿಸ್ತೀವಿ ಬನ್ನಿ. ಕ್ಯಾಮ್ರಾಮ್ಯಾನ್ ಬನ್ನಿ ಗೈಸ್, ಈಗ ಸ್ಟಾರ್ಟ್ ಮಾಡ್ಸೋಣ ಬನ್ನಿ ಗೈಸ್. ನೋಡಿ ಗೈಸ್ ಹೆಂಗ್ ಕೂತೋಳೆ ಇದು. ಫಿಸಿಕಲ್ ಆಕ್ಟಿವಿಟೀಸ್ ಮಾಡೋರೆಲ್ಲ ಹಿಂಗಿರ್ತಾರ. ಬಿಚ್ಚು ಟೋಪಿ, ಬಿಚ್ಚು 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 ಟೋಪಿ ಬಿಚ್ತಾ ಇರ್ಬೇಕು ಮಸ್ತಾಗಿ.
ಏ ಬಿಸಿಲು.
ಅಲ್ಲಿ ನೋಡಿ ಗೈಸ್, ಈ ತರ ಶೋಕಿ ಹೊಡೆದ್ರೆ ಹೆಂಗಿರುತ್ತೆ. ಬಿಚ್ಚಮ್ಮ ಟೋಪಿ ತೆಗಿ, ತೆಗಿ ಟೋಪಿ ತೆಗಿ.
ಏ ಬಾ, ನಿನ್ ಮಾತು
ಗೈಸ್, ಫಸ್ಟ್ನೇ ವಿಡಿಯೋ ಏನಂದ್ರೆ ಹುಡುಗಿ ಅಲ್ಲಾಡಿ ಗೈಸ್,
ವಾಕ್ ಮಾಡಿದ್ರೆ
ಬಾ ಬಾ, ಸುಸ್ತು ನಾವು ಕಳಿಸ್ತೀವಿ ಬನ್ನಿ.
ಫೋನ್ ಬಿಡ್ತೀನಿ ಹೇಳು ಆಮೇಲೆ.
ಗೈಸ್, ಫಸ್ಟ್ನೇ ಟಾಸ್ಕ್ ಏನಂದ್ರೆ ವಾರ್ಮ್ ಅಪ್ ಎಕ್ಸರ್ಸೈಸ್ ಮಾಡಿಸ್ತೀನಿ. ಕಮಾನ್,
ಯಾ ಏನು
ತೆಗಿ. ಯಾವ ಈಸಿ ಇರೋದು ಅಲ್ಲ, ಆ್ಯಡ್ ತೆಗಿ, ಕೊಡಿಲ್ಲ ಆ್ಯಡ್. ನೋಡಿ ಗೈಸ್, ಗೈಸ್ ಈಗ ನಮ್ಮ ಅಕ್ಕಂಗೆ warm up. Come on Ramya, dance ಆಡ್ಬೇಡ, ಮಾಡು.
ಏನು
ವಾರ್ಮ್ ಅಪ್ ಮಾಡು, ಜಂಪಿಂಗ್
ನಂಗೆ ಮರ್ತೋಗ್ಬಿಟ್ಟಿದ್ದೀನಿ ಬಿಸಿಲು.
ಮಾಡೆ.
ತೋರ್ಸ್ಕೊಡು,
ಏನ್ ತೋರ್ಸ್ಕೊಡೋದು?
ಯಾರೋ ನೋಡ್ತಾರ್ ಕೊಡಪ್ಪ,
ಹೈ ಮಾಡೆ.
ತೋರ್ಸ್ಕೊಡು.
ಗೈಸ್, ಇಲ್ಲ ನಾನು ಮತ್ತೆ ಜಾಸ್ತಿ ಕೊಡ್ತೀನಿ.
ಏನ್ ಮಾಡ್ಲಿ? ಎಷ್ಟು?
ಹಾಂ, fifteen jump and exercise,
ಹಾ, ಹಿಂದಕ್ಕೆ ಹೋಗೋ.
jump exercise ಮಾಡು
ಏ ಇವೆಲ್ಲ ನಾನು ಮಾಡ್ಬಿಟ್ಟಿರೋದು.
ಮಾಡು. ಆಯ್ತು, ಮಾಡಿಬಿಡಿ, ಮಾಡಿ.
ಆಯ್ತಲ್ಲ.
ಎಷ್ಟು? ಫಿಫ್ಟೀನ್.
Nine ten eleven twelve thirteen fourteen fifteen.
ಮತ್ತೆ ಗೈಸ್, ಇಲ್ಲಿ ಯಾಕೋ ಮಾಡ್ತಾ ಇಲ್ಲ, ನಾನೇ ತೋರಿಸ್ಕೊಡ್ಬೇಕು.
ಈ ಹುಡುಗಿ ಒಂಥರ ಏನು ಮಾಡ್ತಾನೆ ಏನು ಗೊತ್ತಿಲ್ಲ. ನಾನು ತೋರಿಸ್ತೀನಿ. ಫಸ್ಟ್ ಎಕ್ಸಸೈಸ್ ಸ್ಟ್ರೆಚ್ ಮಾಡ್ಕೊಂಡು ಫಿಫ್ಟೀನ್ ಮಾಡ್ಬೇಕು ಈ ಥರ, ಆಯ್ತಾ? ನೆಕ್ಸ್ಟ್ ಪುಷಪ್ಸ್ ಹೊಡಿತೀಯಾ? ಟ್ವೆಂಟಿ ಪುಷಪ್ಸ್. ಮಾಮೂಲಿ ಈ ಥರ, ಆಯ್ತಾ? ನೆಕ್ಸ್ಟ್ ಹಿಂಗೆಲ್ಲ ಮಾಡಬೇಕು.
ತೋರಿಸ್ಕೊಟ್ಟಾಯ್ತು ಗೈಸ್, ಮಾಡೀಗ.
ಲೋ, ಇದೆಲ್ಲ ನಮ್ಮ ಪಿ ಟಿ ಸರ್ ಎಷ್ಟು ಮಾಡ್ಸಿಲ್ಲ ನಮ್ಗೆ.
ಆಯಿತು, ಮಾಡಮ್ಮ.
ಎಷ್ಟು?
ಫಿಫ್ಟೀನ್
ಅಯ್ಯಪ್ಪ, ಬೆಂಡಕ್ಕೆ ಆಗ್ತಿಲ್ಲ.
ಟೂ ಮಾಡಿ ಮಾಡು. One two three four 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 five six seven eight ten eleven twelve twelve thirteen thirteen fourteen fourteen fifteen.
ಏಯ್ five seven nine ಏಯ್ Fifteen.
ಇನ್ನೊಂದು ಆಯ್ತು.
ಎರಡು ಮಾಡಿದೆ.
ನೆಕ್ಸ್ಟ್ ಎಕ್ಸಸೈಸ್ ಡಿಪ್ಸ್ ಹೊಡಿ. ಹೊಡಿಯಮ್ಮ ಡಿಪ್ಸು, ಪರವಾಗಿಲ್ಲ ಹೊಡಿ.
ಬಿಸಿಲು
ಹ್ಞೂ ಹ್ಞೂ
ಲೋ, ಎಲ್ಲ ಯಾರ್ಯಾರು ಉಬ್ಬಿರ್ತಾರೆ ಕಣಪ್ಪ.
ಮಾಡು, ಡಿಪ್ಸ್ ಹೊಡಿ.
ಆ ಸುಟ್ಟು ಹೋಯ್ತೈತೆ.
ನೆಳ್ಳಲ್ಲಿ ಮಾಡಂಗಿಲ್ಲ,
ಚೆನ್ನಾಗಿಲ್ಲ ಜಾಗ ಇದು.
ಪರವಾಗಿಲ್ಲ ಪರವಾಗಿಲ್ಲ.
ಓಂ ನಮಃ ಆಂಜನೇಯ.
ಓಂ ನಮೋ ಆಂಜ.
ಇಷ್ಟೇನಾ?
ಹಾಂ
ಆ
ಹಾಂ
ಎಷ್ಟು ಆಗ್ತಿಲ್ಲ, ಕೈ ಬಿದ್ದೋಗ್ತೈತೆ.
ಫಿಫ್ಟೀನ್ ಆಯ್ತು, ನೆರಳಲ್ಲಿ ಮಾಡು,
ಜಾಗ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಅಲ್ಲೇ ಮಾಡು, ಪರವಾಗಿಲ್ಲ ಮಾಡು,
ಫುಲ್ ಕಲ್ಲೆಲ್ಲ ಇದೆ ಟ್ಯಾನ್.
ಪರವಾಗಿಲ್ಲ ಪರವಾಗಿಲ್ಲ ಮಾಡು. ಕಷ್ಟ ಅಂದರೆ ಏನಂತ ತೋರಿಸ್ತೀನಿ ಮಾಡಿ ಇವತ್ತು. ಕಮಾನ್,
ಮಮ್ಮಿ ಆಯ್ತಿಲ್ಲ ಅಲ್ಲ ನೋಡಿಲ್ಲಿ ಕಲ್ಲಿನ ಚುಚ್ಕೊಂಡೈತೆ.
ಪರವಾಗಿಲ್ಲ ಮಾಡು,
ಆ
ಓಡು ಓಡು ಓಡು.
ನೆಕ್ಸ್ಟ್ ಇದು ಲಾಸ್ಟ್ ಮಾಡ್ತೀನಿ ಸ್ವಲ್ಪ.
ಆಯಿತು, ಈಗ ಡಿಪ್ಸ್ ಹೊಡಿ ಸಾಕು ನೀನು ಅಷ್ಟೇ. ಆಗಲಿ ಎಲ್ಲ ನೀರು ನೀರೆಲ್ಲ ಸೋರ್ತಾ.
ಸಿಟಪ್ಸ್ ಮಾಡ್ಬಿಡ್ತೀನಿ.
ಸಿಟಪ್ಸ್ ಮಾಡು, Fifteen five zero.
ಎಷ್ಟು? ಹೋಗಲೇ,
ಡಿಪ್ಸ್ ಹೊಡಿಲಿಲ್ಲ ನೀನು,
ಆಮೇಲೆ ಹೊಡ್ಸಲ್ವಾ ಅದು?
ಅದು ಹೊಡಿಸ್ತೀನಿ ನೀನು ಐವತ್ತು ಹೊಡಿ. ಮಾಡಲಿ ಅಂದರೆ ಮಣ್ಣಿಸ್ತೀನಿ ಲ್ಯಾಂಡಲ್ಲಿ.
ಹೊಟ್ಟೆ ತುಂಬಾಯ್ತು.
ಫಿಫ್ಟೀನ್, ಇನ್ನ ಫಿಫ್ಟೀನ್. ಇದೆ ಇದ ಇದೆ ಮ್ಯಾಲಕ್ಕಿದ ಎದಳ್ಳಿ ಅಂದರೆ ಶೂಟ್ ಕೊಡ್ತೀನಿ. ಇದ ಆಯ್ತು, ಓಡು ಓಡು.
ಹಾಂ, ಒಂದು ಸ್ವಲ್ಪ ರೆಸ್ಟ್ ಕೊಡು.
ಯಾರು ಎಷ್ಟಿಲ್ಲ ಇದ, ಯಾವ ಜ್ಯೂಸು ಇಲ್ಲ.
ಜ್ಯೂಸ್ ಇಲ್ಲ, ನೀರೇನಾದ್ರು ಸ್ವಲ್ಪ.
ಇದ ಇದ
ನಿಜ ಸುಸ್ತಾಯ್ತು
ಯಾವ ಸುಸ್ತು ಎದಾಳೆ.
ಮಮ್ಮಿ.
ಇಲ್ಲಿಂದ ಅಲ್ಲಿ ಗಂಟ ಓಡ್ಬಿಟ್ಟು ಮತ್ತೆ ಓಡ್ಬಾ, ನಿಲ್ಸ್ತಾ ಅಂದ್ರೆ ಮತ್ತೆ ಓಡಿಸ್ತೀನಿ. ಶೂಟ್ ಸ್ಪೀಡು ಓಡು. ಗಾಯ್ಸ್ ನೋಡಿ, ಓಡ್ಬೇಕು, ಓಡಿಸ್ತೀನಿ ಗೈಸ್. ಕಾಲೇಜ್ಗೆ ಹೋಯ್ತಾಳೆ, ಬತ್ತಾಳೆ, ಮಲ್ಕೋತಾಳೆ, ಇವೆಲ್ಲ ಇವೆಲ್ಲ ಇರ್ಬೇಕಲ್ವಾ, ಮಾಡಿಸ್ತೀವಿ ನೋಡಿ. ಹೆಂಗ್ ಓಡ್ತಾಳೆ ನೋಡಿ, ಕಪ್ಪೆ ಹೊಡ್ದಂಗೆ. ಕಮಾನ್ ಕಮಾನ್, ಓಡು, ಇನ್ನ ಓಡು. ನಿಂತ್ಕೊಂಡ್ರೆ ಮತ್ತೆ ಓಡಿಸ್ತೀನಿ. ಓಯ್ ಗೈಸ್, ಎಷ್ಟು ವರ್ಷ ಆಮೇಲೆ ಓಡ್ತಾವಳೆ. ಇನ್ನೊಂದು ರೌಂಡು ಬರ್ಲಿ ಅಂದ್ರೆ ಬೇಗ. Ten nine eight seven six five four three two one zero. ಇನ್ನೊಂದು ರೌಂಡ್, ಇನ್ನೊಂದು ರೌಂಡ್,
ಟೆಂತಲ್ಲಿ ಓಡಿದ್ದು
ಇನ್ನೊಂದು ರೌಂಡ್ ಓಡು.
ದಯವಿಟ್ಟು ಹೋಗಲ್ಲ, ಕಾಲು ಮುಗಿತೇನೆ.
ನನ್ನ ಖಾಲಿ ಮುಗಿದು ಏನು ಪ್ರಶ್ನೆ ಇಲ್ಲ. ಓಡು, ಇದ ಎದ್ದೇಳ್ತಿ, ಇನ್ನೊಂದು ರೌಂಡ್ ಓಡಿಸ್ಲಾ? ಇದೆ ಇದೆ, ಇನ್ನೊಂದು ರೌಂಡ್ ಓಡು.
ಒಂಚೂರು ಎಷ್ಟು ಕೊಡು.
ಯಾವ ರೆಸ್ಟ್ ಇಲ್ಲ. ಇದ ಇದ ಓಡು ಓಡು, ಇನ್ನೊಂದು ರೌಂಡು ಓಡು ಓಡು.
ಟೆಂತ್ ಓಡಿದ್ದು
Run. Zero. I am so sorry Ramya ಅವರೇ, ಟಾಪರ್ ರಮ್ಯಾ ಅವರೇ, ಇನ್ನೊಂದು ರೌಂಡ್ ಓಡಲೇಬೇಕು.
ಆಗಲ್ಲ ನಂಗೆ,
ಆಗಲ್ಲ ಅಂದ್ರೆ ಏನಾಗಲ್ಲ, ಇನ್ನೊಂದು ರೌಂಡ್ ಓಡಲೇಬೇಕಂತ ಚಾನ್ಸೇ ಇಲ್ಲ ಅಂದರೆ ಆಯ್ತು ಹೋಗ ಹುಲ್ಕೀಳು.
ಚಾನ್ಸ್ ಇಲ್ಲ. ಹೋಗಲ್ಲ ಅವ್ವ, ಬರೀ ಕೈಲಿ ಟೆಂತಲ್ಲಿ ಓಡಿದ್ದಿದ್ದು ನಾನು. ನಾನು ಎಷ್ಟು ಸ್ಪೋರ್ಟ್ಸಲ್ಲಿ ಇದ್ದೆ ಅಂದರೆ ಟೆಂತಲ್ಲಿ ನಮ್ಮದೇ ಟೀಮು
ಹಾಂ, ನಿಮ್ಮದೇ ಟೀಮು.
ಆಲ್ರೌಂಡರ್.
ಹಾಂ, ಆಲ್ರೌಂಡ್ರು. ಈಗ ನೆರಳಲ್ಲಿ ಬಂದು ಕೂತಿದ್ಯಾ, ನೆಕ್ಸ್ಟ್ ಐದು ರೌಂಡು ಕಂಟಿನ್ಯೂಸ್ ಆಗಿ ಓಡಿಸ್ತೀನಿ ನಾನು.
ಹಾಂ ಲೇ ಪ್ಲೀಸ್ ಕೊಡಪ್ಪ
ಈಗೇನು ಇದ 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 ಈಗ ನೆಕ್ಸ್ಟ್
ಗುರು, ಹೊಡಿಬೇಡ, ಕುಡಿಸಿ.
ಗೈಸ್, ನೆಕ್ಸ್ಟ್ ಏನು ಟಾಸ್ಕ್ ಅಂದರೆ ಇಲ್ಲಿಂದ ಓಡಿ ಅಲ್ಲಿ ಗಂಟ ಎಷ್ಟು ನಿಮಿಷದಲ್ಲಿ ಬರ್ತಾಳೆ ಅಂತ ನೋಡ್ಬೇಕು.
ಓ, ನಂಗೆ ಬರೋದೇ ಇಲ್ಲ.
ಬರೋದೇ ಇಲ್ಲ ಅಂದ್ರೆ ಏನ್ ಕೋಪ್ಕೊಂಡು ಇವತ್ತು?
ಲೋ ಬಿಸಿಲು ಆಯ್ತು ಕಣೋ. ನಿಮ್ಮ ಎನ್ ಸಿ ಎಸ್ ಎಲ್ ಬಿಸಿಲಲ್ಲಿ ಮಾಡಿಸ್ತಾರಾ?
ಹ್ಞೂ, ಬಿಸಿಲಲ್ಲೇ ಮಾಡ್ಸೋದು, ಇನ್ನೇನು ನೆಳ್ಳಲ್ಲಿ ಕರ್ಕೊಂಡೋಗಿ ಮಾಡಿಸ್ತಾರ? ಬೇಗ. ಎಷ್ಟು ಕುಡ್ದಿದೀಯೇ ಕುಡ್ಕಿ? ನಾಲ್ಕು ಕ್ವಾಟ್ರು. ಎಷ್ಟು ಇನ್ನೊಂದ್ಸಲಿ ತೋರ್ಸ. ಗಾಯ್ಸ್, ಅದೇನಂತ ಗೊತ್ತಿಲ್ಲ, ಈ ನಾರ್ಮಲ್ ಡ್ರೆಸ್ಸಲ್ಲಿದ್ರೆ ಮಾಡೋಕೆ ತುಂಬ ಕಷ್ಟ. ಅದೇ ನಮ್ಮ ಎನ್ ಸಿ ಸಿ ಡ್ರೆಸ್ ಹಾಕೊಂಡ್ರೆ ಏನೋ ಒಂಥರ ಪವರ್ ಗೈಸ್ ನಮಗಂತೂ. ಯಾವ ಬಿಸಿಲೆಲ್ಲ ಮಳೇಲಿ ಬಂದರೂ ಮಾಡೋಕೆ ನಾವು ರೆಡಿಯಾಗಿರ್ತೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು. ಹನ್ನೊಂದಕ್ಕೆ ಸುಸ್ತಾಯ್ತದಲ್ಲ ಗುರಿ ಹುಡುಗಿ. ಅತ್ತಿಗೆ ಊಟ ಕೊಡ್ಸ್ಬಿಡ್ಲಿ, ಇಲ್ಲೇ ತಿಂತೀಯ ಅತ್ತಿಗೆ?
ಜ್ಯೂಸ್.
ದೊಡ್ಡ ಯಾರು ನಿಮ್ಮ ತಾತ ಕೊಡ್ತಾನೆ, ಇದು ಬರಲೇ. ಗೈಸ್, ಇದು ವೇಸ್ಟು, ಫಿಸಿಕಲ್ ಆಕ್ಟಿವಿಟಿ ಅಂದ್ರೆ ವೇಸ್ಟ್ ಇದು. ಸಾಕ್ ಬಾ, ನಿನ್ ಆಗಲ್ಲ. ಆಮೇಲೆ ಗೈಸ್, ಆಮೇಲೆ ನಾವೇ ಮನೆಗೆ ಹೋಗಿ ಕಾಲು ಹೊತ್ತು ಕೈ ಹೊತ್ತು ಆ ಥರ ಎಲ್ಲ ಹೇಳೋದು. ಇದೆಲ್ಲ ಏನು ಬಾಳ ಹೇಳಿ ಬಾರೇ ಗಾಯ್ಸ್. ಅಂತೂ ಇಂತೂ ಅಂತೂ ಇಂತೂ ಏನು ಏನು ಮಾಡೇ ಇಲ್ಲ ತಾನೆ.
ಅಂತ ಇಂತೂ ಮುಗ್ಸಾಯ್ತು. ಮುಗ್ಸಾದ್ರೂ ಇವಳೇನು ಮಾಡೇ ಇಲ್ಲ ಗೈಸ್, ಸುಮ್ಮನೆ ವೇಸ್ಟ್ ಇದು. ಅಲ್ಲಡಿ ಹುಚ್ಚಿ ಥರ ಅಲ್ಲೆಲ್ಲ ಹೋಯ್ತೈತೆ. ಲೇ ಬಾರೆ ಹುಚ್ಚುಮಂಡೆ ಗಂಡ. ಗೈಸ್ ಅಷ್ಟೇ, ಇದೇನು ಮಾಡಲ್ಲ, ಸುಮ್ಮನೆ ವೇಸ್ಟ್ ಫೆಲೋ. ಏನಕ್ಕಂದ್ರೆ ಹೂಮಪ್ಪ ಮಾಡೋಕ್ಕೆ ಅಷ್ಟೇ ಸರಿ. ಇದಕ್ಕೆ ಹೂಮಪ್ಪ ಯಾರ್ಯಾರಿಗೆ ಗೊತ್ತು ಕಮೆಂಟ್ ಮಾಡಿ. ಅದೇ ಇವಳು ಹೂಮಪ್ಪ ಅಷ್ಟೇ. ಗೈಸ್ ನೆಕ್ಸ್ಟ್ ವಿಡಿಯೋ ಒಳ್ಳೆ ಕಂಟೆಂಟ್ ಇರೋದೇ ತತ್ತೀನಿ. ಇದೇನು ಮಾಡಿ ಗೈಸ್, ನಿಮ್ಗೆ ಯಾವ್ದನ ಏನಾರು ಮಾಡಿಸ್ಬೇಕಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಅದೇ ಮಾಡಿಸ್ತೀನಿ.
ಕಮೆಂಟ್ ಮಾಡಿ ನಿಮ್ಗೆ ಯಾವ್ದಾದ್ರು. ಎಕ್ಸಾಮ್ ಮುಗೀತು.
ಎಕ್ಸಾಮ್ ಮುಗೀತು ಅಂತೂ ಇಂತೂ ಫುಲ್ಲು ಫ್ರೀ ಮಾಡ್ತೀವಿ ಗೈಸ್ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. Love you all, take care, bye bye.